ಸರ್, ಈ ಕಡೆ ನೋಡ್ರಿ. ಓಕೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಂಸ್ಥಾಪಕರೇ ಹಾಗೂ ಪ್ರಾದೇಶಿಕ ಸಾರಿಗೆ ಕಚೇರಿಯ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರಾದ ಶಿವಾನಂದ ಗುಂಡೋಡಿ ಸಾಹೇಬ್ರೆ, ಸಾನ್ವಿ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಪ್ರಾಂಶುಪಾಲರಾದ ಸಿದ್ದು ಹೊಲಿಗೆ ಅವರೇ ಹಾಗೂ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಕಚೇರಿಯ ಸಿಬ್ಬಂದಿ ವರ್ಗದವರೇ, ಇವತ್ತು ನಾವು 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಜಾಗೃತಿ ಮಾಸಾಚರಣೆಯನ್ನು ನಿಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ
ಮಾರ್ಕೆಟಲ್ಲಿ ಇಂಟ್ರೊಡ್ಯೂಸ್ ಆಗಿದೆ. ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಅವ್ರು ಕಂಪಲ್ಸರಿ ಬೆಲ್ಟ್ ಹಾಕೊಂಡು ಹಿಂದೆ ಕೂಡ್ಸೋಳಿ ಅಂತ ಹೇಳಿ ವಿನಂತಿ ಇಷ್ಟ.
ಸರ್, ನಿಂದ್ರಿ ಎಲ್ಲರೂ.
ಬರ್ರಿ ಟೀಚರ್ಸ್.
ತಳಗ ಹಿಡಿದಿರ್ತ ಮತ್ತೆ ತಳಗ. Okay, done sir.
ನಾವು ರಸ್ತೆ ಮೇಲೆ ಓಡಾಡಬೇಕಾದ್ರೆ ಕೆಲವೊಂದು ರಸ್ತೆ ನಿಯಮಗಳಿರ್ತಾವ, ಅದನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ತಂದೆ ತಾಯಿಯರು, ನೀವು ಇನ್ನೂ ಸಣ್ಣ ಮಕ್ಕಳಿದ್ದೀರಿ, ನಿಮ್ಮ ತಂದೆ ತಾಯಿಗೆ ನೀವು ಮನೆಗೆ ಹೋದ ತಕ್ಷಣ ಹೇಳಬೇಕು ಏನಂತ, ಪಾಪ ನೀನು ಗಾಡಿ ಮೇಲೆ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕು ಅಥವಾ ಕಾರ್ದಲ್ಲಿ ಕುಂತ್ರೆ ಸೀಟ್ ಬೆಲ್ಟ್ ಹಾಕೊಳ್ರಿ ಅಂತೇಳಿ ನೀವು ಮನ್ಯಾಗ ನಿಮ್ಮ ಪಾಲಕರಿಗೆ ಹೇಳಬೇಕು. ಕೆಲವೊಂದಿಷ್ಟು ಕಡ್ಡಾಯ ಚಿಹ್ನೆಗಳು, ಎಚ್ಚರಿಕೆ ಚಿಹ್ನೆಗಳು ಮತ್ತು ಮಾಹಿತಿ ಚಿಹ್ನೆಗಳು ಇರ್ತಾವ. ಪ್ರತಿಯೊಂದು ಸಿಗ್ನಲ್ಸ್ ನಲ್ಲಿ ಕೆಂಪು, ಹಳದಿ ಮತ್ತು ಹಸಿರು ಲೈಟ್ಗಳು ಇರ್ತಾವ. ಅದನ್ನ ಸರಿಯಾಗಿ ತಿಳ್ಕೊಂಡು ನಾವು ರಸ್ತೆಯನ್ನು ದಾಟಬೇಕಾಗ್ತದ. ಈ ಒಂದು ಮಾಹಿತಿಯನ್ನ ನೀವು ತಂದೆ ತಾಯಿಯರಿಗೆ ನೀವು ಮನೆಯಾಗ ಹೋಗಿ ಹೇಳ್ರಿ. ಪಪ್ಪ ಮತ್ತೆ ಹಿಂಗಿಂಗ ಸ್ಕೂಲಿಗೆ RTO ಆಫೀಸ್ದವ್ರು ಬಂದಿದ್ರು, ಹಿಂಗೆಲ್ಲ ನಮ್ಗೆ ಮಾಹಿತಿ ಕೊಟ್ಟಿದಾರ, ಅದಕ್ಕೆ ನೀವು ಗಾಡಿ ಹೊರಗಡೆ ಹೋಗ್ಬೇಕಾದ್ರೆ, ಗಾಡಿ ಮೇಲೆ ಹೋಗ್ಬೇಕಾದ್ರೆ ಸರಿಯಾಗಿ ಹೆಲ್ಮೆಟ್ ಹಾಕೊಳ್ರಿ, ಸೀಟ್ ಬೆಲ್ಟ್ ಹಾಕೊಳ್ರಿ, ಮತ್ತೆ ನಿಮ್ಮ ಗಾಡಿದು ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸು, ಹೊಗೆ ಸರ್ಟಿಫಿಕೇಟು, ಆಮೇಲೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸು ಸರಿಯಾಗಿ ಇಟ್ಕೊಳ್ರಿ ಪಪ್ಪ ಅಂತೇಳಿ ನೀವು ಮನ್ಯಾಗ ನಿಮ್ಮ ತಂದೆ ತಾಯಿಗೆ ಹೇಳಬೇಕು ಅಂತ ಹೇಳ್ತೀರಿ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ.
ಹೇಳ್ತೀರಲ್ಲ?
ಈ ಒಂದು ಕಡ್ಡಾಯ ಚಿಹ್ನೆ, ಎಚ್ಚರಿಕೆ ಚಿಹ್ನೆ, ಮಾಹಿತಿ ಚಿಹ್ನೆಗಳ ಪ್ಯಾಂಪ್ಲೆಟ್ಸ್ ಇದಾವ. ಇವನ್ನೆಲ್ಲ ತಮ್ಮ ಶಿಕ್ಷಕರು ನಿಮ್ಗೆಲ್ಲ ಕೊಡ್ತಾರ. ಇದ್ರ ಬಗ್ಗೆ ತಿಳ್ಕೊಳ್ರಿ. ಇದನ್ನ ತಿಳ್ಕೊಂಡು ನೀವು ಅರ್ಥಕೊಳ್ಳಿ, ಮತ್ತೆ ನಿಮ್ಮ ಮನೆಗೆ ಹೋಗಿನೂ ಹೇಳ್ರಿ, ಇದನ್ನ ತೋರ್ಸ್ರಿ. ಇಂಥ ಎಲ್ಲ ಕಡ್ಡಾಯ ಚಿಹ್ನೆಗಳು ನೀವು ಹೊರಗಡೆ ಹೋದ್ರ ಪಾಪ ನಿಮ್ಮಿಂದ ನಾವ್ ಇರ್ತೇವಿ. ಅದಕ್ಕ ನೀವು ಸುರಕ್ಷಿತ ಇದ್ರ ನಾವು ಮುಂದೆ ಸುರಕ್ಷ ಇರ್ತೇವಿ. ನಾವು ಸುರಕ್ಷಿತ ಇದ್ರ ನಮ್ಮ ಊರು ಸುರಕ್ಷತೆ ಇರ್ತದ, ನಮ್ಮ ದೇಶ ಸುರಕ್ಷತೆ ಇರ್ತದ. ಅದಕ್ಕಾಗಿ ಇದನ್ನ ನೀವು ಕಡ್ಡಾಯವಾಗಿ ನಿಯಮಗಳನ್ನು ಪಾಲನೆ ಮಾಡಿ. ನೀವು ಏನೇನಿರ್ತದ, ನೀವು ನಿಮ್ಮ ವಾಹನವೇರುವ ಮುನ್ನ ಅದು ಸುಸ್ಥಿತಿಯಲ್ಲಿ ಇರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಮೊದಲು ನಾವು ಗಾಡಿ ಏರ್ಬೇಕಂತಂದ್ರೆ ಅದು ಗಾಡಿ ಸರಿ ಇದೆ ಇಲ್ಲೋ ಅಂತ ನಾವು ಚೆಕ್ ಮಾಡಿ ಆಮೇಲೆ ಗಾಡಿ ಹತ್ತಬೇಕು. ರಸ್ತೆ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ನಿಮ್ಮನ್ನು ಓವರ್ಟೇಕ್ ಮಾಡಬೇಕೆನ್ನುವವರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾರಾದರೂ ಈಗ ಏನಾಗ್ತದ, ನೀವು ಹೋಗ್ತಾ ಇರ್ತೀರಿ, ಅವ್ರದ್ದೇನೋ ಅರ್ಜೆನ್ಸಿ ಇರ್ತದ, ಅರ್ಜೆನ್ಸಿ ಇರ್ತದ, ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಓವರ್ಟೇಕ್ ಮಾಡ್ತಿರ್ತಾರೆ. ಓವರ್ಟೇಕ್ ಮಾಡಿದಾಗ ನೀವೇನ್ ಮಾಡ್ಬೇಕು, ಸ್ಲೋ ಮಾಡ್ಬೇಕು, ಅವ್ರಿಗೆ ಹೋಗಾಕ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮ ವಾಹನ ಕೆಟ್ಟಲ್ಲಿ ರಸ್ತೆ ಎಡಭಾಗದಲ್ಲಿ ರಸ್ತೆಯಿಂದ ಅತಿ ದೂರ ನಿಲ್ಲಿಸಿ ವಾಹನ ಚಲಿಸದಂತೆ ಕಟ್ಟೆಚ್ಚರ ವಹಿಸಿ. ರಸ್ತೆ ಮಧ್ಯೆ ಏನಾದರೂ ವಾಹನಕ್ಕೆ ಏನಾದರೂ ತೊಂದರೆ ಆತಂದ್ರೆ ಅದನ್ನ ಎಡಭಾಗದಲ್ಲಿ ತರಬಿ ಅದನ್ನ ಚಲಿಸದಂತೆ ಕಟ್ಟೆಚ್ಚರ ವಹಿಸಬೇಕು.
ಈ ಕಡೆ ಬರ್ರಿ, ಟೀಚರ್ಸ್ ಎಲ್ಲ ಬರ್ರಿ. ಈ ಕಡೆ ಬರ್ರಿ.
ಸರ್, ಈ ಕಡೆ ನೋಡ್ರಿ.
ಮಾಡ್ಯಾರ ಸರ್, ಚಲೋ ಮಾಡ್ಯಾರ.
ಈ ಕಡೆ ನೋಡಿ ಸರ್. ಸರ್, ಈ ಕಡೆ ನೋಡ್ರಿ.